ಅಧಿಕಾರಿ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ಅತಿಕ್ಕಿದ್ದಾರೆ, ಇನ್ನು ಭಾಳ ಜನ ಅಧಿಕಾರಿಗಳೆಲ್ಲ ಕೂಡ ಇದ್ದಾರೆ. ತಮ್ಮ ಬದುಕಿಗೆ ಒಂದು ದೊಡ್ಡ ಅವಕಾಶ ನಿಮ್ಮ ಹಿರಿಯರು, ನಿಮ್ಮ ಶಿಕ್ಷಕರು, ನಿಮ್ಮ ತಂದೆ ತಾಯಂದಿರು ಮಾಡಿಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ. ಈ ಕಾರ್ಯಾಂಗ ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನು ಪಾಲನೆ ಮಾಡೋರು, ಜಾರಿ ತರೋರು ನೀವು. ನೀವು ನಾವು ಏನಾದ್ರು ತಪ್ಪು ಮಾಡಿದ್ರೆ ತಿದ್ದವರು ವಿಧಾನಸೌಧದ ಎದುರುಗಡೆ ಈ ಪ್ರಪ ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯಾಂಗ, ಶಾಸಕಾಂಗವನ್ನು, ಕಾರ್ಯಾಂಗವನ್ನು ನೋಡ್ತಾ ಇರೋದು ಇದೇ ಜಾಗದಲ್ಲಿ, ಕರ್ನಾಟಕದಲ್ಲಿ ಮಾತ್ರ. ಸೊ ನಾವಿಬ್ಬರು ತಪ್ಪುಗಳು ಮಾಡಿದಾಗೆಲ್ಲ ಮಾಧ್ಯಮದವರು ಒಂದು ಕಡೆ ನ್ಯಾಯಾಂಗ ತಿದ್ದದೆ, ಒಂದು ಕಡೆ ಪತ್ರಿಕಾ ರಂಗದವರು ನಮ್ಮ ಎಲ್ಲ ತಪ್ಪುಗಳನ್ನು ಹುಡುಕಿ ಬರೀತಾರೆ. ಸೊ ಅವರು ತಪ್ಪುಗಳನ್ನು ತಿದ್ದಿ ಬರೀತಾರೆ ಅಂಥೇಳಿ ನಾವು ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರೇನು ಅರ್ಥ ಇಲ್ಲ. ನಾವು ನಮ್ಮ ಏನು ಮಾಡ್ತಾಯಿದ್ದೀವಿ ತಪ್ಪನ್ನಂತ ನಾವು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ನಮಗೆ ಸಿಗ್ತಾ ಇದೆ. ಇದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವು ತಪ್ಪು ಮಾಡಿದ್ರೆ ತಾನೇ ಅವ್ರು ಬರೆಯೋದು, ನಾವು ತಪ್ಪು ಮಾಡಲಿಲ್ಲ ಅಂದ್ರೆ ಯಾಕೆ ನಮ್ಮ ಮೇಲೆ ಬರೀತಾರೆ? ಇದು ಕೂಡ ನಮಗೆ ಮಾರ್ಗದರ್ಶಕರು ಅಂದ್ಕೊಂಡು ನಾವೆಲ್ಲ ಕೆಲಸವನ್ನು ಮಾಡಬೇಕಾಗ್ತದೆ. ಇವತ್ತು ಹಣ ಇದ್ದರೆ ನಾವು ಬರೀ ನಮ್ಮ ಕುಟುಂಬಕ್ಕೆ ಮಾತ್ರ ನಾವು ದೊಡ್ಡವರಾಗ್ತೀವಿ. ಆದರೆ ಜನಸೇವೆ ಮಾಡೋಂಥ ಅಧಿಕಾರಿಗಳಿಗೆ ಇಡೀ ಸಮಾಜ ಅವ್ರನ್ನ ಗೌರಸ್ ಗೌರವಿಸ್ತದೆ. ಈಗ ತಾನೇ ಒಬ್ಬ ನೌಕರು ನೆನೆಸ್ಕೊಳ್ತಾ ಇದ್ದ, ಹಿಂದೆ ನನಗೆ ಯಾರು ಸಹಾಯ ಮಾಡೋದು ಅಂತೇಳಿ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಎಂತಕ್ಕೆ ಹೋಗ್ತೀವಿ ದೇವಸ್ಥಾನಕ್ಕೆ? ಏನಾದ್ರು ನಮ್ಗೆ ಒಳ್ಳೇದಾಗಬೇಕು, ನಮ್ಮ ಮಕ್ಳಿಗೆ ಒಳ್ಳೇದಾಗಬೇಕು, ವಿದ್ಯಾಭ್ಯಾಸ ಆಗಬೇಕು, ನೌಕರಿ ಸಿಗಬೇಕು, ನೆಮ್ಮದಿ ಸಿಗಬೇಕು ಅಂತ ಹೋಗ್ತೀವಿ. ಅಲ್ಲಿ ಮಧ್ಯದಲ್ಲಿ ಒಬ್ಬ ಪೂಜಾರಿ ಇರ್ತಾನೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರ ಕಾಣಬಹುದಂತೆ. ಹಂಗೆ ಸರ್ಕಾರ ನೌಕರಿಂದ ಸರ್ಕಾರ ನೌಕರತ್ವಕ್ಕೆ ಏತಕ್ಕೆ ಬರ್ತಾರೆ? ಎಲ್ಲರೂ ಕೂಡ ಏನೋ ತೊಂದರೆ ಇರೋದಕ್ಕೆ ಮಾತ್ರ ಬರ್ತಾರೆ. ಏನು ಸಮಸ್ಯೆ ಇಲ್ಲ ಅದಾಗ ಅದಕ್ಕೆ ಪಾಸ್ ಹಾಕೊಂಡು ಹೋಗ್ತಾ ಇರ್ತದೆ ಕೆಲಸ. ಸೊ ಆಗ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಅನೇಕ ನನ್ನ ಮೂವತ್ತಾರು ಮೂವತ್ತೇಳು ವರ್ಷದ ಅನುಭವದಲ್ಲಿ, ರಾಜಕಾರಣದ ಅನುಭವದಲ್ಲಿ, ಕೆಲವರು ಬರೀ ಕೊಕ್ಕೆ ಹಾಕೋದೇ ಕೆಲಸ, ತಿರುಗಿಸೋದೇ ಕೆಲಸ, ಆಗದೆ ಓದ್ದು ಪರಿಶೀಲನೆ ಮಾಡ್ತೀನಿ, ತಿರ್ಗಾ ಅದಕ್ಕೆ ಓದ್ ಪೇಪರ್ ತಗೋಬಾ, ಇದಕ್ಕೂ ಎಲ್ಲ ಗೊತ್ತಿರ್ತದೆ ಅವ್ರ ಕೈಲಿ ಆಗ್ತದೆ ಅಂತ. ಆದರೂ ಕೂಡ ಅವ್ನಿಗೆ ಏನಾದ್ರು ಮಾಡಿ ತಿರುಗಿಸ್ಬೇಕು, ಬರಬೇಕು, ಅವ್ನು ಮಾತಾಡಬೇಕು, ಅವ್ನು ಸಲಹೆ ಮಾಡಬೇಕು, ಕಡಲೆಕಾಯಿ ತರಬೇಕು, ಬಿಸ್ಕೆಟ್ ತಂದು ಕೊಡಬೇಕು, ಹಣ್ಣು ತಂದು ಕೊಡಬೇಕು, ಕೋಳಿ ತಂದು ಕೊಡಬೇಕು. ಇವೆಲ್ಲ ಹಿಂದೆ ಎಲ್ಲ ನಾವೆಲ್ಲ ಹಳ್ಳಿಗಳಲ್ಲೆಲ್ಲ ನಾವು ನೋಡಿದ್ದೇವೆ. ಸೊ ಹಂಗೆ ಅದಕ್ಕೆ ಅವಕಾಶ ಸಿಗಬಾರ್ದು. ನೀವು ಯಾವತ್ತೂ ಕೂಡ ಪಾಸಿಟಿವ್ ಇರಬೇಕು. ಈಗ ಗೌರ್ಮೆಂಟು ನೀವೆಷ್ಟು ಹನ್ನೆರಡೂವರೆ ಲಕ್ಷ ಜನ ನೀವಿದ್ದೀರಿ ನಮ್ಮ ರಾಜ್ಯದಲ್ಲಿ, ಎಲ್ಲರಿಗೂ ನಿಮ್ಗೆ ಸಿಕ್ಕಿರೋ ಭಾಗ್ಯ ಸಿಕ್ಕಿಲ್ಲ, ಎಲ್ಲರಿಗೂ ನಿಮ್ಗೆ ಸಿಕ್ಕಿರೋಂಥ ಅವಕಾಶ ಸಿಕ್ಕಿಲ್ಲ. ಎಲ್ಲ ಬೇಕಾದಷ್ಟು ಜನ ಎಷ್ಟೋ ಪ್ರಯತ್ನ, ಒಂದೊಂದು ಪೋಸ್ಟ್, ಒಂದು ಐವತ್ತು ಪೋಸ್ಟ್, ನೂರು ಪೋಸ್ಟ್ ಕರೆದ್ರೆ ಲಕ್ಷಾಂತರ ಜನ ಆಗ್ತಾರೆ. ಅಂಥದ್ರಲ್ಲಿ ತಾವೆಲ್ಲ ಭಾಳ ಅದೃಷ್ಟವಂತರು. ಸೊ ಅದರಿಂದ ನಿಮ್ಮ, ನಾನು ನಿಮ್ಮ ನೌಕರೊಬ್ಬರು ಹೇಳ್ದಂಗೆ ನಾನು ಎ ಸಿ ಆಗಿದ್ದೀನಿ, ನನಗಿಂತ ಪೋಸ್ಟು ಶಾಲಿನಿ ರಜನೀಶ್ ಕೊಟ್ಟರು ಅಂದಾಗ ನನಗೂ ಅದೇ ನೆನಪು. ಪುಟ್ಟರಂಗಪ್ಪ ಡಿ ಸಿ ಆಗಿದ್ದು, ನಮ್ಮ ರೂರಲ್ ಡಿಸ್ಟ್ರಿಕ್ಟ್ ಡಿ ಸಿ ಆಗಿದ್ದು. ನಾನು ಚಿತ್ರ ಚಿತ್ರಮಂದಿರ ಲೈಸೆನ್ಸ್ಗೆ ಹೋಗಿದ್ದೆ. ಅವತ್ತು ಇಂದಿರಾ ಗಾಂಧಿ ಅವರು ಸತ್ತೋದ್ರು, ಇನ್ನೇನು ಡಿಕ್ಲೇರ್ ಆಗಿರಲಿಲ್ಲ. ನಾನು ಅವ್ರು ಭೇಟಿ ಮಾಡೋಕ್ಕೆ ಹೋದೆ, ದೊಡ್ಡ ಗಲಾಟೆ ನಡೀತಾ ಇತ್ತು ಸಾಯಂಕಾಲ, ಅಷ್ಟೊತ್ತಿಗೆಲ್ಲ ದೊಡ್ಡ ನಡೀತಾ ಇತ್ತು. ಹೋದಾಗ ಪಾಪ ಆಯ್ತು ಕಣೆ ತಗೋ ಇವತ್ತೇ ಅಂದ್ಬಿಟ್ಟು ಇನ್ನು ರಜಾ ಗಿಜಾ ಘೋಷಣೆ ಮಾಡ್ಬಿಡ್ತಾರೆ ಅಂತ ಅಲ್ಲೇ ಸೈನ್ ಹಾಕಿ ಅಲ್ಲೇ ನನ್ನ ಕೈಗೆ ಆರ್ಡ್ರ್ ಕೊಟ್ಬಿಟ್ರು. ನಾನು ಇವತ್ತು ನಾನು ಪುಟ್ಟರಂಗಪ್ಪನ ಪಾಪ ಚಿತ್ರದುರ್ಗ ಜಿಲ್ಲೆಯವರು, ನಾನು ಯಾವಾಗಲೂ ನಾನು ನೆನೆಸ್ಕೊಳ್ತಾ ಇರ್ತೀನಿ, ನನಗೆ ಮೊದಲನೇ ಸಿನಿಮಾ ಲೈಸೆನ್ಸ್ ಕೊಟ್ಟವರು ಪುಟ್ಟರಂಗಪ್ಪನವರು ಅಂತ. ಹಂಗೆ ಯಾರೇ ಆಗಲಿ ಉಪಕಾರ ಸ್ಮರಣೆ ಸಮಾಜಕ್ಕಿದೆ. ಅದರಿಂದ ನೀವೆಲ್ಲ.